ಬಂದ್ರ ಚಿನ್ನೋನ ಬುಲೆಟ್ ಗಾಡಿ, ಬಂದ್ರ ಚಿನ್ನೋನ ಬುಲೆಟ್ ಗಾಡಿ, ಎಲ್ಲ ಪಡ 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 ಪಡ, ಎಲ್ಲ ಪಡ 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 ಪಡ. ನಾಟಕ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾರೆ, ಮನದಾಗ ಕೈತಿ ದಡ ದಡ ದಡ, ಮನದಾಗ ಕೈತಿ ದಡ ದಡ ದಡ. ಮಾವ ನಾಟಕ ಮಾವ.
ಯಾರ ಬುಲೆಟ್ ಗಾಡಿ?
ಬುಲೆಟ್ ಗಾಡಿ ನಂದು ನೋಡಿಲ್ಲ ನೀನ?
ಅದೇ ಯಾರ್ದನ್ನಿ? ಚಿನ್ನೋನ್ ಬುಲೆಟ್ ಗಾಡಿಂದಲ್ಲ ನೀ?
ಹಾ ಮತ್ತ
ನಿಂತಿದ್ರು ನಂತಿದ್ದಂಗ,
ಹೌದಿಲ್ಲ,
ವಯಸ್ಸು ಭಾಳ ಆಗ್ಯಾವನ್ರಿ.
ನಂದಿದ್ರು ನಿಂತಿದ್ದಂಗ,
ಎಂತದು ಇಲ್ಲ,
ನಿನಗೆಟ್ಟಾಗ್ಯಾವು?
ಏ
ಸೇಮ್ ಅಷ್ಟ.
ನಂದಿದ್ರು ನಿಂತಿದ್ದಂಗ,
ನಿಂತಿದ್ರು ನಂದಿದ್ದಂಗ,
ಎಂತದು ಇಲ್ಲ,
ತೋ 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 ನಿಂತಿದ್ರು ನಂದಿದ್ದಂಗ,
ನಂದಿದ್ರು ನಿಂದಿದ್ದಂಗ.
ಎಂತದು ಇಲ್ಲ,
ಇಬ್ಬರದು ಒಂದ.
ಏ ಹಂಗ್ಯಾಂಗಾಗತ್ತ?
ಎಂತದು ಇಲ್ಲ.
ನಿಂದ ಏನಾರ ಪಲ್ಸರ್ ಇರ್ಬೋದು ಅಂತಿನ್ನ.
ನಂದು ಬುಲೆಟ್ ಗಾಡಿನ ಐತಿ.
ನಿಂದು ಬುಲೆಟ್ ಐತ್ಯಾ? ಏ ಬುಲೆಟ್ ಇರಕ್ ಸಾಧ್ಯನೇ ಇಲ್ಲ.
ನಂದ ಎಡ್ಡ ಗಾಡಿ ಎಕ್ಸೆಲ್ ಗಾಡಿ
ನಿಂದು ಚೈನಾ ಅಲ್ಲ, ಜಗ್ ಹತ್ತಿ ಹೋಗೈತಿ.
Made in India ಬಿಡು.
Made in India. ಹಾ ಹೋಗಿದ್ ನೀವು ಮರ್ರಯ್ಯ, ಮಾರ್ಕೊಂಡ್ ಬಂದ ಸೌಕರ್ ಕೈಯಾಗ ರೊಕ್ಕ ಕೊಟ್ಟೆ ಬಂದ್ ನೋಡು, ಎಲ್ಲ ರೊಕ್ಕ ಕೊಟ್ಟೆ.
ಈಗ ಸಂತಿಗೆ ಹೋಗಿದ್ಲೆ, ಏನೇನು ಮಾಡ್ಕೊಂಬಂದಿ? ಹ್ಞೂ, ಎಲ್ಲ ಎಲ್ಲ ಅವ್ರ ಕಾಯಿ ಕೊಟ್ಟೆ.
ಹಾ
ಮತ್ತೆ ತಲೆ ಕೆಣ್ಣು ಸುಳ್ಳು ಉಳಿಸಲಿಲ್ಲ ನೀ?
ಎಲ್ಲಿ ತಳ ಕುಳಿಸ್ತೀವಿ ಮಾರಯ್ಯ? ಏನು ತಳ ಕುಳಿಸ್ಲಿಲ್ಲ.
ಇಲ್ಲ, ಅರ್ಧ ಮಾರಿ ಅರ್ಧ ಕೊಡ್.
ಇಲ್ಲ, ನಮ್ಮಪ್ಪ ನೋಡಿದ್ರ ನನ್ ಬೇರೆ ಗಂಡು ನೋಡಕತ್ತಾನ.
ಹ್ಞೂ, ಏ ನಾ ಎಲ್ಲಿ ಹೋಗಿ ಮತ್ತೆ ನೋಡು,
ಅದಕ್ಕ ಮತ್ತೆ ಅದನ್ನ ಹೇಳ್ಬೇಕಂತ ನಿನಗೆ ಓಡೋಡಿ ಇಲ್ಲಿ ಬಂದೀನಿ ನೋಡ್ನ.
ನಾಳೆ ರಾತ್ರಿ ಬಾರಾಕ ನಾ ನಿಮ್ಮ ಮನೆಗೆ ಬರ್ತೀನಿ.
ಹಾ ಏ ಅದನ್ನ ಹೇಳಕಂತ ನಾನು ಬಂದಿದ್ದೆ ನೆನಪು ಮಾಡ್ಕೊಂಡೆ.
ಹಾಂ ಹಾಂ, ಯಾರಿಗೆ ಹೇಳ್ಬೇಡ, ಒಟ್ಟ ತಪ್ಪಸಲ್ವಾ.
ನೀ ತಪ್ಸಾಕ್ ಹೋಗ್ಬೇಡ. ಹಾ
ನಾಳೆ ರಾತ್ರಿ ಬಾರಾಕ ನಾ ನಿಮ್ಮ ಮನೆಗೆ ಬರ್ತಾನೆ.
ಏ ಒಳೆ ಬಾ ನೋಡ್, ಬಾಗ್ಲ ಬಡಿ ಬಂದ್.
ನಾಳೆ ರಾತ್ರಿ ಬಾರಾಕ
ನಾಳೆ ರಾತ್ರಿ ಬರ್ಲಕ್ ನಮ್ಮ ಮನೆಗೆ ಇವ.
ನಾ ಅವ್ರ ಮನೆಗೆ ಹೊಕ್ಕನ. ದಯವಿಟ್ಟು ಎಲ್ಲಾರು ಹೆಲ್ಪ್ ಮಾಡ್ಬೇಕು ನನಗ.
ಬಾಗ್ಲೆ ಕಡಿ, ಬಾಗ್ಲೆ ಕಡಿ,
ಅವ್ರ ಹಬ್ಬ ಅಂದ್ರೆ ಹೇಳ್ಬೇಕು ನನಗ.
ಬಾಗ್ಲೆ ಕಡಿ.
ಎಲ್ಲಾರು ಕಾಯ್ಕೊಂಡ್ ನಿಂದಿರ್ಬೇಕ.
ಹಾ ನಿಮ್ಮ ಮನೆ ಕಡೆ
ನಾಯಿ ಅದಾವನ್ರಿ?
ನಮ್ಮ ಮಂದಿ ಬಾಳತ್ರಿ,
ನಾಯಿ ನಾಯಿ ಅದಾವ ಮತ್ತ ಹುಷಾರ್ಲೆ ಬರ್ಬೇಕ.
ನಾಯಿ ಕಾಯಕ ನಮ್ಮ ಮಂದಿ ರಗಡತ್ತೆ. ಇಂಥ ನಾಯಿಗಳು ಬಾಳ್ ಬರ್ತಾವಲ್ಲಿ
ಆ ಹಿಂಗಾಗಿ ಇಂಥ ನಾಯಿಗಳು ಬರ್ತಾವ ಅಂತೇಳಿ ಸ್ಟ್ರಾಂಗ್ ಇರೋ ನಾಯಿ ಸಾಕಿವ್ ನಾವು.
ನೋಡ್ಲಾ. ನಾಯಿ ಸಾಕ್ರಿ, ನಂಬಿಗುಳ್ಳ ನಾಯಿ ಸಾಕರಿ,
ಏ ನಿಮ್ಮ ಹಿಂಗ ಹೊಯ್ಕೊಳತಿ, ಕಳ್ಕೊಂಡ್ ಕಳ್ಕೊಂಡ್ ಅಂತ ಯಾರು ಕಳ್ಕೊಳಂಗಿಲ್ಲ.
ಕರಿ ಬೆಕ್ಕಿನ ಬಡಿರಿ, ನಂಬಿಗುಳ್ಳ ನಾಯಿ ಸಾಕರಿ. ಇಷ್ಟೇ ನಮಗ, ಮುಂದೆ ಬರಲ್ರಿ ಅವ ನಮಗ. ಹ್ಞೂ, ಅದು ಬೇಡ.
ಅದು ಬೇಡ, ಹುರುಪೆದ್ದೈತಿ ಹಿಂಗಂತೀಯ.
ನಮ್ಮ ಮಂದಿ ಹುರುಪಿ ಅದತಿ, ಹುರುಪಿ ಎಬ್ಬಿಸಿ ಹೋಗುನ್ ನಾವು. ಹ್ಞೂ,
ಆದ್ರ ನಾಳೆ ರಾತ್ರಿ ನೀ ಬರೋದ್ ಮರಿಬೇಡ.
ನಾಳೆ ಎಷ್ಟು ಸಲ ರೀ ಹೇಳ್ತೀಯ ಮಾತ ಅವ್ರ?
ಅದನ್ನ ಹೇಳಕ್ಕಂತ ಮತ್ತೆ ಎಕ್ಸ್ಚೇಂಜ್ ಆಗಿ ಬಂದೀನಿ ಇಲ್ಲಿ.
ಅಲ್ಲ, ಈಗ 4 ಮಂದಿ ಗಟ್ಟ ಗೊತ್ತಾಗತ್ತಿ, 40 ಮಂದಿ ಗೊತ್ತಾಗೋದು ಬೇಡಪ್ಪ.
ಬೇಡ,
ಬ್ಯಾಡ ಬೇಡ, 4 ಮಂದಿ ಬರ್ರಿ ನೀವು
ನೀವ್ ಎದಕ್ ಬರೋರು?
ನಮ್ಮ ಕಾಯಕ. ಮತ್ ನಾಯ್ಕದ ಮೊದಲು ನೀವು ಆದ್ರಿ ಪಾಯಪ್ಪ,
ಕಳ್ಸಾಕ್ ಬರ್ತೀರಾ?
ಕುಟ್ಟಾಕ.
ನಾಯ್ಕದ ಮೊದಲು ನೀವು ಆದಿದ್ರಿ ಅಣ್ಣ.
ಅಲ್ಲೇ ಕೊಟ್ಟದ್ ಹಳೆ ಕೂಡಕ್ ಬಿಸುಕಲ್ಲ.
ಹ್ಞೂ,
ಹಾ.
ನಾವು ಬರ್ಗೆಟ್ಟಿಲ್ಲ ಕಡೆ.
ಮನಿ ನೋಡಕ್ ಬರಾಕತ್ತಾನೋ ಮರ.
ಮನಿ ನೋಡಕ್ ಬರತ್ತಲ್ಲ ಬರಯ.
ಕುಟ್ಟಾಕ.
ಹೊಡಿ ಶಾವ್ಗ್ಯಾಗ ಮಜ್ಜಿಗೆ.
ಮಜ್ಜಿಗೆ.
ಬರ್ತೀರೇನ್ರಿ?
ಎದಕ್ಕ?
ಶಾವ್ಗ್ಯಾಗ ಮಜ್ಜಿಗೆ ನುಚ್ಚು ಕಲಿಸಿ, ಅನ್ನ ಕಲಿಸಿ, ಶಾವ್ಗೆ ಕಲಿಸಿ ಬಿಡಿ.
ಕುಟ್ಟಾಕ.
ಹಿಂಗ್ ಬಡಿ.
ಮತ್ತ ಬಡ ಹೊಡಿ ಮಾವು ಮತ್ತೆ ತಡ.